2004ರಲ್ಲಿ SM Krishna ಅವರು ನನಗೆ ಕರೆಸಿದ್ರು. ಹಿಂಗೆ ನನಗೆ ಶಿವಾನಂದ ಪಾಟೀಲರು ಅವರು ಪಕ್ಷ ಸೇರ್ಬೇಕಂತಾರೆ, ನಿನ್ನ ಅಭಿಪ್ರಾಯ ಏನು ಅಂತೇಳಿ. ಅಂತ ನನ್ನ ಅಭಿಪ್ರಾಯ ಏನೂ ಇಲ್ಲ.
ನಾನು ಅಬ್ಸಲ್ಯೂಟ್ಲಿ ಇಲ್ಲ. ನಾನು ಈ ಮಾತು ಅಲ್ಲಿ ಕ್ಲಾರಿಫೈ ಮಾಡಿದ್ದೀನಿ. ನನಗೆ ಭಗವಂತ ಇಷ್ಟು ಕೊಟ್ಟಿದ್ದಾನೆ, ಇದಕ್ಕೆ ನಾನು ಭಾಳ ಸಂತೃಪ್ತಿ. ಇದ್ರ ಮೇಲೆ ನನಗೆ ಆಸೆನೇ ಇಲ್ಲ.
ನೋಡಿ, ಯಾರೇ ಇರಲಿ, ಸತೀಶ್ ಜಾರಕಿಹೊಳಿ ಇರಲಿ, MB Patil ಇರಲಿ, ಮತ್ತೊಬ್ಬರಿರಲಿ, ಇವತ್ತು ನಮ್ಮ ರಾಜ್ಯದಲ್ಲಿ CM ಕುರ್ಚಿ ಖಾಲಿ ಇಲ್ಲ.
ಸದ್ಯ ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಹಾಗೆ ಸಿದ್ದರಾಮಯ್ಯನವರಿಗೆ ಕಂಟಕವಾಗಿರೋ MUDA ಕೇಸ್ ಬಗ್ಗೆ ಎಲ್ರಿಗೂ ಬಹಳಷ್ಟು ಕುತೂಹಲ ಇದೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ದಿನದಿಂದ ದಿನಕ್ಕೆ ಕೆಲವೊಂದಿಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಅದೇನಂತಂದ್ರೆ, ಸಿಎಂ ಕುರ್ಚಿಗಾಗೆ ಕಾಂಗ್ರೆಸ್ನ ಹಿರಿಯ ನಾಯಕರಲ್ಲಿ ಕಿತ್ತಾಟ, ಬಹಿರಂಗ ಹೇಳಿಕೆಗಳು, ವಾಗ್ವಾದಗಳು ನಡೀತಾ ಇವೆ. ಇದಕ್ಕೆ MB Patil ಹಾಗೂ Shivananda Patil ಸಾಕ್ಷಿಯಾಗಿ ನಿಲ್ತಾರೆ. ಒಬ್ಬೊಬ್ಬರ ಮೇಲೆ ಒಂದೊಂದು ಆರೋಪಗಳನ್ನ ಮಾಡ್ತಾ ನಾನು ಕೂಡ ಸಿಎಂ ಆಕಾಂಕ್ಷಿ ಅನ್ನೋದನ್ನ ಇಲ್ಲಿ ಡೈರೆಕ್ಟ್ ಆಗಿ ಹೇಳ್ಕೊಳ್ತಾ ಇದ್ದಾರೆ. ತೆರೆ ಮರೆಯಲ್ಲೇ ಕೆಲವೊಂದಿಷ್ಟು ಚಟುವಟಿಕೆಗಳು ನಡೀತಾ ಇದ್ರು ಕೂಡ ಸದ್ಯಕ್ಕಂತೂ ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಚರ್ಚೆ ಜೋರಾಗಿ ನಡೀತಾ ಇದೆ. Shivananda Patil ಕಾಂಗ್ರೆಸ್ನಲ್ಲಿ ಆರಂಭದಿಂದ ವ್ಯತಿರಿಕ್ತ ಹೇಳಿಕೆಗಳನ್ನ ಕೊಡ್ತಾ ಇದ್ದು, ಆಗಾಗ ಕೆಲವೊಂದು ಮುಜುಗರ ಉಂಟಾಗುವಂತಹ ಹೇಳಿಕೆಗಳನ್ನು ಕೂಡ ಕೊಡ್ತಾರೆ. ಸಚಿವ MB Patil ವೀರಶೈವ ಲಿಂಗಾಯತ ಧರ್ಮಕ್ಕೆ ಪ್ರತ್ಯೇಕ ಸ್ಥಾನಮಾನ ಅನ್ನೋ ಹೋರಾಟ ರೂಪಿಸಿ 2018ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುಗ್ಗರಿಸೋ ಹಾಗೆ ಮಾಡಿದ್ರು. ನನಗೆ ಯಾವ ಹೈಕಮಾಂಡು ಇಲ್ಲ, ನನಗೆ ನಾನೇ ಹೈಕಮಾಂಡ್ ಅನ್ನೋ ಹೇಳಿಕೆ ಕೊಡೋ ಮೂಲಕ ಸಡ್ಡು ಹೊಡೆದಿದ್ರು. ಈಗ ಈ Shivananda Patil ಅವರು ತಮ್ಮನ್ನ ತಾವು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸಿಕೊಳ್ಳೋ ಮೂಲಕ MB ಪಾಟೀಲ್ಗೆ ಅಡ್ಡಗಾಲು ಹಾಕುವ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಉತ್ತಮ ಆಡಳಿತ ನಡೆಸಿದ್ದು ಸದ್ಯಕ್ಕೆ ಆ ಹುದ್ದೆ ಖಾಲಿ ಇಲ್ಲ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಇದರ ನಡುವೆ Sathish Jarakiholi 2-3 ಸಲ ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡಿರೋದ್ರಿಂದ ಕೂಡ ಈ ವಿಚಾರ ಸ್ವಲ್ಪ ಸೀರಿಯಸ್ ಆಗಿ ಕಾಣಿಸ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಕಷ್ಟಪಟ್ಟು ದುಡಿದು ಪಕ್ಷವನ್ನ ಅಧಿಕಾರಕ್ಕೆ ತಂದ DK Shivakumar ಅವರಿಗೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇತ್ತು, ಅದು ಈಡೇರಿಲ್ಲ, ಬೇರೆಯವರು ಅವಕಾಶ ಪಡೆದಿದ್ದಾರೆ ಅಂತ ಹೇಳೋ ಮೂಲಕ ತಮ್ಮ ವಿವಾದಿತ ಹೇಳಿಕೆಯಿಂದಾನೇ ಯೂ ಟರ್ನ್ ಪಡೆದುಕೊಂಡಿದ್ದಾರೆ. Shivananda Patil ಮಂತ್ರಿ ಆಗ್ಬಾರ್ದು ಅಂತ ಕೆಲವರು ಪಣ ತೊಟ್ಟಿದ್ರು. ನನಗೆ ಸಚಿವನಾಗಬೇಕು ಅನ್ನೋ ಆಸೆ ಇತ್ತು, ಸಚಿವನಾಗಿದ್ದೀನಿ, ನನಗಿಷ್ಟು ಸಾಕು, ಉಳಿದಂತೆ ಮುಖ್ಯಮಂತ್ರಿಯಾಗೋ ಅಥವಾ ಬೇರೆ ಯಾವುದೇ ಆಕಾಂಕ್ಷೆ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ.
ನಾನು ಅಬ್ಸಲ್ಯೂಟ್ಲಿ ಇಲ್ಲ. ನಾನು ಈ ಮಾತು ಅಲ್ಲಿ ಕ್ಲಾರಿಫೈ ಮಾಡಿದ್ದೀನಿ. ನಿಮ್ಮವ್ರು ಮೀಡಿಯಾದವ್ರು ಕೇಳಿದ್ದಾರೆ, ಅದನ್ನೇ ಫಸ್ಟ್ ಹೇಳಿದ್ದೀನಿ. ನನಗೆ ಅದರ ಆಸೆ ಇಲ್ಲ. ನನಗೆ ಭಗವಂತ ಇಷ್ಟು ಕೊಟ್ಟಿದ್ದಾನೆ, ಇದಕ್ಕೆ ನಾನು ಭಾಳ ಸಂತೃಪ್ತಿ. ಇದ್ರ ಮೇಲೆ ನನಗೆ ಆಸೆನೇ ಇಲ್ಲ.
ಸೀನಿಯಾರಿಟಿ ಪ್ರಶ್ನೆ.
ಸೀನಿಯರ್ ನಾನು ಇರ್ಬೋದು, ಜೂನಿಯರು ಇರ್ಬೋದು, ಆದ್ರೆ ನನಗೆ ಆಸೆ ಇಲ್ಲ ಮುಖ್ಯಮಂತ್ರಿ. ನಮ್ಮ ಸೀನಿಯರ್ಸ್ ಯಾರ್ಯಾರು ಪಾಪ ಪಕ್ಷ ಕಟ್ಟು ದುಡಿದು ಆಗ್ಬೇಕಂತ ಕಾಯ್ತಾ ಇದ್ದಾರೆ, ಅವ್ರು ಆದರೆ ಸಂತುಷ್ಟದ ಅಂತ ಇಷ್ಟು ಹೇಳಿದ್ದೀನಿ ನಾನು, ಬೇರೆ ಏನೂ ಹೇಳಿಲ್ಲ.
ಮುಖ್ಯಮಂತ್ರಿ ಆಗ್ಲಿಕ್ಕೆ ಸೀನಿಯಾರಿಟಿನ ಮಾನದಂಡ ಅಲ್ಲ ಅಂತ ಇದು ಕಾಣಿಸ್ತದೆ.
ನೋಡಿ, ಸೀನಿಯರಿಟಿ ಮಾನದಂಡ ಅಲ್ಲ, ಅದು ನನಗೂ ಗೊತ್ತಿದೆ. ಆದರೆ ಪಕ್ಷಕ್ಕಾಗಿ ಅವ್ರು ದುಡ್ದಾರಲ್ಲ, ಭಾಳ ಜನ ಭಾಳ ಥರ ದುಡ್ದಾರೆ. KPCC ಅಧ್ಯಕ್ಷರಾಗಿ ಪಕ್ಷ ಕಟ್ಟಾರೆ, ಪಕ್ಷ ಅಧಿಕಾರಕ್ಕೆ ಬಂದದೆ. ಪಾಪ ಅವ್ರ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇತ್ತು, ಬೇರೆಯವ್ರಾದರು. ಅಂಥವ್ರು ಭಾಳ ನಮ್ಮಲ್ಲಿ ಸೀನಿಯರ್ಸ್ ಇದ್ದಾರೆ. ಮತ್ತು ಅವರೆಲ್ಲ ಆಗ್ಬೇಕಲ್ಲ, ನಾವು ಜೂನಿಯರ್ಸ್ ಇದ್ದು ನಾವು ಅವ್ರು ಆಗ್ಬೇಕನ್ನೋ ಆಸೆ ಇಟ್ಕೋಬೇಕಲ್ಲ.
ಈಗ ಸಿದ್ದರಾಮಯ್ಯನವರು JDS ಇಂದ ಬಂದವರು ಸರ್, ತಾವು JDS.
ಅದು ಬಹುತೇಕ MB ಪಾಟೀಲ್ರು ಮರ್ತಾರ, ಅದು ಅವ್ರಿಗೆ ಕೇಳಿ.
ಅಥವಾ ತನ್ನ ನೆನಪಿಸ್ತೀರಾ?
ನಾನು ನೆನಪಿಸೋದಿಲ್ಲ, ನೀವೇ ನೆನಪಿಸಿದ್ದೀರ ಅದು, ನಾನಂತೂ ನೆನಪಿಸಿಲ್ಲ. JDSನಿಂದಲೇ ಬಂದಿರ್ಬೋದು, BJPಯಿಂದಲೇ ಬಂದಿರ್ಬೋದು, ಕಾಂಗ್ರೆಸ್ನಿಂದ ಬಂದಿರ್ಬೋದು. ನಾನು ವಾಸ್ತವಿಕವಾಗಿ ಜನತಾ ದಳದಲ್ಲಿದ್ದೆ. ನನಗೆ ಯಾರು BJP ಕರೆದ್ರು, ಯಾರು ಕಾಂಗ್ರೆಸ್ಸಿಗೆ ಕರೆದ್ರು, ಅದೆಲ್ಲ ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದದೆ.
ಅಲ್ಲಿ ನೀವು ಹೇಳ್ಬೋದಲ್ಲ ಸರ್, ನೀವು ಯಾರು?
ಅದನ್ನು ನಾನು ಹೇಳಿ ರಾಜಕಾರಣ ಮಾಡೋಕ್ಕೆ ಹೋಗೋದಿಲ್ಲ.
ಸರ್,
ಅದು ಅವ್ರವ್ರ ಆತ್ಮಕ್ಕೆ ಗೊತ್ತಿದೆ, ಜನರಿಗೂ ಗೊತ್ತಿದೆ.
ಇನ್ನು Shivananda Patil ಹೇಳಿಕೆಗೆ MB Patil ಕೂಡ ಗರಂ ಆಗಿ ರಿಯಾಕ್ಟ್ ಮಾಡಿದ್ದಾರೆ. MUDA ಹಗರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ. ಸಿದ್ದರಾಮಯ್ಯನವರಿಗೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಯಾರು ಅಂದ್ಕೊಂಡಿದ್ರೆ ಅದಾಗೋದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರದ್ದು ಸ್ಪೆಷಲ್ ಕೇಸ್, ಅವರೊಂದಿಗೆ ಹೋಲಿಕೆ ಮಾಡಿಕೊಳ್ಳೋದು ತಪ್ಪು. ಅವರದ್ದು ದೊಡ್ಡ ವ್ಯಕ್ತಿತ್ವ, ಸಿದ್ದರಾಮಯ್ಯ ದೊಡ್ಡ ನಾಯಕರು ಅಂತ ಹೇಳಿದ್ದಾರೆ. 2004ರಲ್ಲಿ ನನಗಾಗಿ Shivananda Patil ತ್ಯಾಗ ಮಾಡಿದ್ರು ಅಂತ ಅವರ ಸಹೋದರ ವಿಜುಗೌಡ ಪಾಟೀಲ್ ಹೇಳ್ತಾನೆ. 2004ರಲ್ಲಿ SM Krishna ನನ್ನ ಕರೆದು Shivananda Patil ಕಾಂಗ್ರೆಸ್ಗೆ ಸೇರ್ತಾರೆ, ನಿನ್ನ ಅಭಿಪ್ರಾಯ ಏನು ಅಂತ ಕೇಳಿದ್ರು. ನನ್ನ ಮತಕ್ಷೇತ್ರದ ಬಗ್ಗೆ ಮಾತ್ರ ನನಗೆ ಆಸಕ್ತಿ ಇದೆ, ಅದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಹೇಳಿದ್ದೆ. ನಾನು Shivananda Patil ಅವರನ್ನ ಕಾಂಗ್ರೆಸ್ಗೆ ಕರೆತಂದಿಲ್ಲ, ಕಾಂಗ್ರೆಸ್ಗೆ ಬರೋದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿಲ್ಲ ಅನ್ನೋ ಮಾತನ್ನ MB Patil ಹೇಳಿದ್ರು.
2004ರಲ್ಲಿ SM Krishna ಅವರು ನನಗೆ ಕರೆಸಿದ್ರು. ಕರೆಸಿ ಮಾತನಾಡಿದರು. ಮಾತನಾಡಿ ಹೇಳಿದರು, ಹೀಗೆ ನನಗೆ ಶಿವಾನಂದ ಪಾಟೀಲರು ಮತ್ತು ಸೋರ್ಗಾಮಿಯವರು, ಶಿವಾನಂದ ಪಾಟೀಲರು ಅವಾಗ ಶಾಸಕರಾಗಿದ್ದರು, Shivananda Patil ಸೋರ್ಗಾಮಿಯವರು ನನ್ನ ಭೇಟಿಯಾಗಿದ್ದರು. ಅವರು ಪಕ್ಷ ಸೇರ್ಬೇಕಂತಾರೆ, ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರು. ಅಂತ ನನ್ನ ಅಭಿಪ್ರಾಯ ಏನೂ ಇಲ್ಲ, ನಮ್ಮದು ಅದು ರಾಜಕೀಯ ಒಂದಿದು ಇದೆ, ನನ್ನೇನು ಅದ್ರಾಗ ಅಭಿಪ್ರಾಯ ಇಲ್ಲ, ನನ್ನ ಮತಕ್ಷೇತ್ರ ಅಷ್ಟೇ ನಂದು ಇಂಟ್ರೆಸ್ಟು, ಅದು ಬಿಟ್ಟು ನಾನೇನು ಇಂಟ್ರೆಸ್ಟ್ ಇಲ್ಲ. ಅವ್ರು ನೀವು ಕರೆದು ಮಾತಾಡ್ರಿ ಅಂದರು. ನಾನೇ ಕರೀಲಿ ಅಂತ ಕೇಳಿ, ನಿಮ್ಮನ್ನು ಬಂದು ಭೇಟಿಯಾಗಿದ್ದಾರೆ, ನೀವು ಹೇಳ್ರಿ ಏನು ಅಂತೇಳಿ. ಇಲ್ಲ, ಆ್ಯಸ್ ಅ ಲೀಡರ್ ನೀವು as a member, ex member of parliament, ಇದು ನೀವು ಆ್ಯಸ್ ಅ ಅಲ್ಲಿ ರೆಪ್ರೆಸೆಂಟ್ ಮಾಡೋದ್ರಿಂದ ಬಿಜಾಪುರ ಜಿಲ್ಲೆಯಿಂದ ಕರೆದು ಮಾತಾಡ್ರಿ ಅಂತ ಹೇಳಿದ್ರು. ನಾನು ಶಿವಾನಂದ ಪಾಟೀಲ್ರಿಗೆ ಸೋರ್ಗೆ ಅವ್ರಿಗೆ ಕರೆದೆ. ಬೇಕಾದ್ರೆ ಸೋರ್ಗಾವಿ ಅವರಿಗೂ ಕೂಡ ಇದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಹಿರಿಯರಿದ್ದಾರೆ. ಅವರಿಬ್ಬರನ್ನೂ ಕರೆಸಿದೆ. ಕರೆಸಿದ ಆತನು ಹೇಳಿದೆ, SM Krishna ಅವರು ನಿಮ್ಮನ್ನು ಕರೆದು ಮಾತನಾಡಂಥೇಳಿ ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಿಮ್ಗೆ ಕರೆದಿದ್ದೀನಿ, ಹೀಗೆ ತಾವು ಭೇಟಿಯಾಗಿದ್ರಂತೆ ಏನು ಅಂತೇಳಿ. ನನ್ನ ಕೇಳಿದ್ರು, ನಿಮ್ಮ ಇಂಟ್ರೆಸ್ಟ್ ಏನು? ನಮ್ಮ ಇಂಟ್ರೆಸ್ಟ್ ಏನಲ್ಲಪ್ಪ, ನಾನು ಮತ್ತೆ ನಾನು ಹೇಳಿದ್ದೀನಿ ಅವ್ರಿಗೆ, ಯಾವುದು SM Krishna ಅವ್ರಿಗೆ ಅಂತ ಹೇಳಿದ್ರು. ಆಮ್ಯಾಗೆ ಇವರು ಯಾರು ಅದು ನಮ್ಮ ಶಿವಾನಂದ ಪಾಟೀಲರು, ನಾನು ಅವ್ರ ಜೊತೆನೇ ಮಾತಾಡಬೇಕು ಅಂದರು. ಮತ್ತು ಅವ್ರ ಜೊತೆನೇ ಮಾತಾಡ್ಬೇಕು, ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು. ಆಯಿತು, ಅವ್ರ ಜೊತೆ ಮಾತಾಡಿ ಅಂತ ಹೇಳಿದ್ರು. ಮುಂದೆ ನಾನು ಎಸ್ ಎಂ ಕೃಷ್ಣ ಅವ್ರಿಗೆ ಹೇಳಿದೆ, ಸರ್ ಅವ್ರು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಮಾತಾಡಿ. ಆಗಿದ್ದು ಇಷ್ಟು. ನಾನೇನೋ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ರಿ ಅಂತ ಕೇಳಿಲ್ಲ, ಬರಬೇಡ ಅಂತನೂ ಹೇಳಿಲ್ಲ, ವಿರೋಧನೂ ವ್ಯಕ್ತಪಡಿಸಿಲ್ಲ. ಅವರು ಎಸ್ ಎಂ ಕೃಷ್ಣ ಅವ್ರು ಹೇಳಿದ ಪ್ರಕಾರ ಕರೆದಿದ್ದೆ, ಮಾತನಾಡಿದೆ, ಅವ್ರ ಜೊತೆನೇ ಮಾತಾಡಬೇಕು ಅಂದರು. ಮಾತಾಡಿ ಅಂತ ಹೇಳಿದೆ ನಾನು. ಎಸ್ ಎಂ ಕೃಷ್ಣ ಅವ್ರಿಗೆ ನೀವು ಮಾತಾಡಿ ಅಂತೇಳಿ.
ಒಟ್ನಲ್ಲಿ ಸಿಎಂ ಕುರ್ಚಿಗಾಗಿ ತೆರೆಮರೆಯಲ್ಲಿ ಎಲ್ಲರೂ ಒಂದ್ ರೀತಿ ಕಸರತ್ತನ್ನ ಮಾಡ್ತಾನೆ ಇದ್ದಾರೆ. ಮೇಲ್ನೋಟಕ್ಕೆ ಸಿದ್ದರಾಮಯ್ಯನವರ ಕುರ್ಚಿಗೆ ಏನೂ ಆಗೋದಿಲ್ಲ, MUDA ಕೇಸ್ನಲ್ಲೂ ಕೂಡ ಏನೂ ಆಗೋದಿಲ್ಲ, ಆರೋಪ ಮುಕ್ತರಾಗ್ತಾರೆ, 5 ವರ್ಷ ಅವರೇ ಸಿಎಂ ಆಗಿರ್ತಾರೆ ಅಂತ ಹೇಳ್ಕೊಳ್ತಾ ಇದ್ರು ಕೂಡ Sathish Jarkiholi, MB Patil, DK Shivakumar, Parameshwar ಇವರೆಲ್ಲರೂ ಕೂಡ ತೆರೆ ಮರೆಯಲ್ಲಿ ಸಿಎಂ ಕುರ್ಚಿಗೆ ಟವಲ್ ಹಾಕಿರೋದಂತೂ ಸತ್ಯ.
ಫುಲ್ ಗಣೇಶ ಚತುರ್ಥಿ ನಮ್ಮದೇ ಆಗಿದೆ. ಏನು ನಿನ್ನೆ ಫುಲ್ ಕೊಟ್ಟಿದ್ದೀನಿ ಸ್ಟೇಟ್ಮೆಂಟು. ಇಷ್ಟೇ ಹೇಳ್ತೀನಿ, ಭಾಳ ಸ್ಪಷ್ಟವಾಗಿ ನಿಮ್ಗೆ ಹೇಳಕ್ಕೆ ಬಯಸ್ತೇನೆ. ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಅತ್ಯಂತ ಸ್ಪಷ್ಟವಾಗಿ ಹೇಳ್ತೀನಿ. ಈ MUDA ಹಗರಣ ಗಿಂಡ ಏನೂ ಕೂಡ ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಅಲ್ಲಿ ಅದರಲ್ಲಿ ಹುರುಳು ಇಲ್ಲ, ಅದರಲ್ಲಿ ಅವ್ರ ಪಾತ್ರನೂ ಇಲ್ಲ. ಯಾರಾದರೂ ತಿಳ್ಕೊಂಡಿದ್ರೆ ಈ MUDA ಹಗರಣದಲ್ಲಿ ಸಿದ್ದರಾಮಯ್ಯನವ್ರಿಗೆ ಹಾಗೆ ಆಗ್ತದೆ ಹಿಂಗೆ ಆಗ್ತದೆ ಅಂತೇಳಿ ನೀವು ಮಾಧ್ಯಮದಲ್ಲಿ ಅವ್ರು ಇವ್ರ ಮಾತು ಕೇಳಿ ಹಾಕ್ತಿರ್ತೀರಿ, ಅದು ಯಾವುದೂ ಆಗೋದಿಲ್ಲ. ನ್ಯಾಯದಲ್ಲಿ ನಿಶ್ಚಿತವಾಗಿಯೂ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿಯೇ ಆಗ್ತದೆ, ನ್ಯಾಯ ಸಿಗ್ತದೆ. ಆವಾಗ ಈ BJPಯವರು ಪಶ್ಚಾತ್ತಾಪ ಪಡುವಂಥ ಪ್ರಶ್ನೆ ಹೇಳಿದ್ದೆ ನಾನು ಬರ್ತದೆ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅದ್ರಾಗ ಯಾವುದೂ ಸಂಶಯ ಬೇಡ, ಭಾಳ ಸ್ಪಷ್ಟವಾಗಿ.
ಸರ್, ಸೀನಿಯರ್
ಮತ್ತು ನಾವು ಎಲ್ಲರೂ ಗೊತ್ತು ದಿವಸ ಹೇಳ್ತೀನಿ, ಎಲ್ಲರೂ ನಾವು ಸಿದ್ದರಾಮಯ್ಯ ಜೊತೆಗಿದ್ದೀವಿ. ಕ್ಯಾಬಿನೆಟ್ಟಲ್ಲಿ ನಿರ್ಣಯ ಮಾಡಿದ್ದೀವಿ. AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಹಿಡ್ಕೊಂಡು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಮಂತ್ರಿಗಳು, ಶಾಸಕರು, ಪಕ್ಷದ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಸಿದ್ದರಾಮಯ್ಯನವ್ರ ಬೆನ್ನಿಗೆ ನಾವು ಇದ್ದೀವಿ. ಹೀಗಾಗಿ ಆ ಒಂದು ವಿಚಾರದಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಸರ್, ಸೀನಿಯಾರಿಟಿ ವಿಚಾರದಲ್ಲಿ
Sathish Jarkiholi ದೆಹಲಿಯವರೆಗೆ ಭೇಟಿ ನೀಡ್ತಾ ಇದ್ದಾರೆ ಸರ್.
ನೋಡಿ, ಪಕ್ಷ ಡೆಲ್ಲಿಗೆ ಹೋಗ್ಬಾರ್ದಂತಿದೆ. ನಾನು ನಾಡ್ದು ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೀನಿ ಅಂದ್ರೆ, ನಾನು ಕೆಲವೊಂದು ನಮ್ಮ ಕೇಂದ್ರ ಸಚಿವರನ್ನ ಭೇಟಿಯಾಗಿ ಹೋಗ್ತಾ ಇದ್ದೀನಿ. ಅದರ ನಂತರ ಅಂಬಾಸಿಡರ್ಸ್ ಭೇಟಿ ಆಗೋದಿದೆ. ತಪ್ಪೇನು, ಒಬ್ಬರು ಡೆಲ್ಲಿಗೆ ಹೋಗಿ ಹೋಗ್ತಿರ್ತಾರೆ, ಪಕ್ಷದ ವರಿಷ್ಠರನ್ನ ಭೇಟಿಯಾಗಿ ಆಗ್ತಿರ್ತಾರೆ, ಏನು ತಪ್ಪಿದೆ ಅದರಲ್ಲಿ?
ಮತ್ತು ಲಕ್ಷ್ಮಣ ಸವದಿ ಅವರು ಇವತ್ತು ಸತೀಶ್ ಜಾರಕಿಹೊಳಿ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು ಅವರು.
ನೋಡಿ, ಯಾರೇ ಇರಲಿ, ಸತೀಶ್ ಜಾರಕಿಹೊಳಿ ಇರಲಿ, MB Patil ಇರಲಿ, ಮತ್ತೊಬ್ಬರು ಇರಲಿ, ಇವತ್ತು ನಮ್ಮ ರಾಜ್ಯದಲ್ಲಿ CM ಕುರ್ಚಿ ಖಾಲಿ ಇಲ್ಲ.
ಮುಖ್ಯಮಂತ್ರಿ ಇದ್ದಾರೆ.
ಕಾಂಗ್ರೆಸ್ನಲ್ಲಿ ಹೆಚ್ಚು ಜನ ಮುಖ್ಯಮಂತ್ರಿ ಆಸೆ ಇದ್ದಾರೆ, ಡಜನ್ ಗಂಟೆ ಇದ್ದಾರೆ.
ಇಲ್ಲಿ ನೋಡ್ರಿ, ಯಾವ ಪಕ್ಷನಲ್ಲಿ ಇಲ್ಲ? ಒಂದೇ ಪೀರಿಯಡ್ನಲ್ಲಿ ಬಿಜೆಪಿನಲ್ಲಿ 3 ಜನ ಆದರು. ಮತ್ತು ನೀವು ಯಾಕೆ ಮರೀತೀರಿ ಅದನ್ನು? ಅವ್ರವ್ರ ಅರ್ಹತೆ, ಅವ್ರವ್ರ ಅವಕಾಶ, ಅವ್ರವ್ರ ಯೋಗ್ಯತೆ ನೋಡಿ ಅವ್ರು ಮಾಡಿರ್ಬೋದು. ನಮ್ಮ ಪಕ್ಷದೊಳಗೂ ಹಂಗೆ ಭಾಳಷ್ಟು ಜನ ಇದ್ದಾರೆ ಸೀನಿಯರ್ಸ್ ಆಗ್ಬೇಕಂತೇಳಿ. ಪಾಪ ಅವ್ರಿಗೆ ಮನಸ್ಸಿದೆ, ಅವಕಾಶ ಸಿಕ್ಕರೆ ಅಂಥವ್ರು ಆಗಲಿ ಅಂಥೇಳಿ ನಾವು ಖುಷಿ ಪಡಬೇಕೇ ವಿನ ಅದ್ರ ಮೇಲೆ ದುಃಖ ಪಟ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಈಗ ರಾಜಕಾರಣದಲ್ಲಿ ಸಹಜವಾಗಿ ಅಧಿಕಾರ ಇರ್ಲಿ ಅಂತಾರೆ, ಆದ್ರೆ ಯಾರಾದ್ರೂ ಆಗ್ಲಿ ನನಗೇನು ಅವಶ್ಯಕತೆ ಇಲ್ಲ ಅಂತ.
ನನಗಿಲ್ಲಲ್ರಿ, ನನಗೊಂದು ಮಂತ್ರಿ ಆಗಬೇಕಿತ್ತು. ನನಗೆ ಯಾವುದೇ ಕಾಲಕ್ಕೂ ಮಂತ್ರಿ ಮಾಡಿಕೊಡ್ಬಾರ್ದಂತ ಒಬ್ರು ಪಣ ತೊಟ್ಟಿದ್ರು, ಅದು ಆಗಿದ್ದೀನಿ, ಮುಗಿದೋಗಿದೆ. ಅದಕ್ಕೆ ನಂಗೆ ತೃಪ್ತಿ ಇದೆ.